ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ರೀ.
ನಮಸ್ತೆ, ಇದು New Holland ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಹಚ್ಕೊಟ್ಟೆ ನೋಡ್ರಿ.
ಮಾಡಲ್ ಎಷ್ಟು ಗಾಡಿ ಇದೆ?
ಎರಡ್ ಸಾವಿರದ ಇಪ್ಪತ್ತೊಂದ್ರಿ ಸರ್.
ಓನರ್ ಎಷ್ಟಾಗಿದ್ದಾರೆ?
ಸರ್, ಫಸ್ಟ್ ಓನರ್ದಾಗ ಅದ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾ ಸರ್, ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸ್ ಎಲ್ಲ ರೆಡಿ ಅವ್ರ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ ರನ್ನಿಂಗ್ ನೋಡ್ರಿ, ಒಟ್ಟ ಎರಡ್ ನೂರ್ ಗಂಟೆ ಏನ್ ಆಗ್ಯದ ನೋಡ್ರಿ sir.
Tyre condition?
Sir, remote tyre ಅವ್ರಿ, ಕಂಡೀಷನ್ ಅವ್ರಿ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ ಮೇಲೆ ಮೈಲೇಜ್?
ಸರ್, ಅಡಿತ್ ಗಂಟಕ್ಕ ಒಂದ್ ಮೂರ್ ಇದು ಒಂದ್ ತಾಸಿಗೆ ಅಡಿತ್ ತಗೋತೀರಿ ಎಣ್ಣೆ.
ಹ್ಞೂ ಹ್ಞೂ
ಹಾ ಸರ್.
ಓಕೆ ಓಕೆ ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಸರ, ಸಾಮಾನ್ ಕೊಡ್ಲಿಕತ್ತದ್ರಿ. ಅದ್ರ ಸಂಗಟ ಒಂದು ಲೂಟ್ರ್ ಪಂಪ್ ಅದ್ರಿ.
ಹ್ಞೂ
ಲೂಟ್ರ್ ಅದ್ರಿ, ಒಂದು ಜಮಖಂಡಿ ದಿಂಡ್ ಅದ್ರಿ.
ಹ್ಞೂ
ಒಂದು ಪಲ್ಟಿ ಫಾಲ್ ನೇಗಲ್ ಅದ ಸರ್.
ಹ್ಞೂ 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 ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಹಾ ಸರ್. ಸರ್, ಇಲ್ಲಿ ಗುಲ್ಬರ್ಗ ಪಕ್ಕ ನೀಲೂರ್ ಅಂತ್ರಿ ದರ್ಗಾ.
ಹ್ಞೂ ಎಷ್ಟು ಎಚ್ ಪಿ ಗಾಡಿ ಇದು?
ಸರ್, ಇದು ಐವತ್ತು ಎಚ್ ಪಿ ಅದ ರೀ.
ಐವತ್ತು ಎಚ್ ಪಿ ಬರ್ತದಾ?
ಹಾ ರೀ.
ಐವತ್ತು ಎಚ್ ಪಿ. ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ ಸರ್, ಟೈರ್ ಫುಲ್ ಕಂಡೀಷನ್ ಅವ್ರಿ.
ಕಂಡೀಷನ್ ಆಗೈತೆ.
ಹಾ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್?
ಸರ್, ಎಂಟು ಲಕ್ಷ ಹೇಳಿದ ಸರ್.
ಎಂಟು ಲಕ್ಷ ಹೇಳ್ತಾ ಇದ್ದೀರಾ?
ಹಾ ರೀ.
ಟೂ ತೌಸಂಡ್ ಟ್ವೆಂಟಿ ಒನ್ ಮಾಡಲ್ಲ?
ಹಾ ಸರ್.
ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲ್ಲ?
ಹಾ ಸರ್, ಎರಡ್ ಸಾವಿರದ ಇಪ್ಪತ್ತೊಂದು ಫಸ್ಟ್ ಓನರ್ದ ಹೊಸ ಗಾಡಿ ತೊಂದ್ರ ಸರ್ ನಾವು.
ಹ್ಞೂ ಹ್ಞೂ New Holland.
ಹಾ ರೀ.
ಓಕೆ, ಎಂಟು ಲಕ್ಷ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ನಿಮ್ ಚಾನಲ್ ಕಡ್ದವ್ರು ಬಂದ್ರ ನಾ ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಹೆಚ್ಚು ಕಮ್ಮಿ ಆಗುತ್ತೆ?
ಹಾ, ಹೆಚ್ಚು ಕಡಿಮೆ ಆಗ್ತದೆ ಸರ್, ಬಾ ಅಂತ ಹೇಳ್ರಿ.
ಈಗ ಹೇಳ್ತಾರೆ ಎಂಟು ಲಕ್ಷನಾ?
ಹಾ, ಈಗ ಎಂಟು ಲಕ್ಷ ಹೇಳಿದ ಸರ್. ನಿಮ್ ಚಾನಲ್ ಅವ್ರ ಕರ್ದು ಬಂದ್ರೆ ಏನ್ರ ಕೂಟ್ ಬೇಟಾಗದಾಗ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಸರ್, ಗಾಡಿ ನೋಡಿದ ಬಳಕ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಕೊಡ್ತೀನಿ ಸರ್, ಕೊಡ್ತೇನೆ ರೀ.
Thank you.
ಹಾ, thanks sir.